ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಕಷ್ಟವಾಗಿರುವಂಥ ವಿಚಾರನ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮನ್ಸಿಗೆ ಈ ವಿಚಾರನ ಹೇಳ್ಕೊಳ್ಳೋದು ಹೆಂಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನನ್ಗೆ. ತುಂಬಾ ಒಂಥರ ಪೇಯ್ನ್ ಆಗ್ತಾ ಇದೆ ನನ್ಗೆ. ವಿಷಯ ಏನು ಅಂತಂದ್ರೆ, ನಿನ್ನೆ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದೆ. ಸೊ ನನಗೆ ಒಂದು ಫೋನ್ ಬಂತು. ಸೊ ಫೋನ್ ಬಂದಿದ್ದು ನಮ್ಮ ಸ್ಕೂಲ್ನ ಒಬ್ರು ಒಬ್ರು ಹೌಸ್ ಕೀಪಿಂಗ್ ಸ್ಟಾಫ್ ಕಡೆಯಿಂದ. ಸೊ ಫೋನ್ ಮಾಡಿ ಅವರು ಸಿಕ್ಕಾಪಟ್ಟೆ ಅಳೋದಕ್ಕೆ ಶುರು ಮಾಡ್ಕೊಂಡ್ರು. ನನ್ಗೆ ಏನಂತಾನೆ ಗೊತ್ತಾಗ್ಲಿಲ್ಲ. ಲೈಕ್ ಸಡನ್ ಆಗಿ ಗಾಬರಿ ಆದೆ ನಾನು. ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ, ಏನಾಯ್ತು, ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ ಅಂತ ನಾನು ಕೇಳ್ದೆ. ಅವರು ಇಲ್ಲ ಮೇಡಮ್, ನನ್ಗೆ ನಾಳೆ ರಜಾ ಬೇಕು ಅಂತ ಅಂದ್ರು. ಸರಿ, ರಜಕ್ಕೆ ಇಷ್ಟೊಂದು ಯಾಕೆ ಕಣ್ಣೀರ್ ಹಾಕ್ತಾ ಇದ್ದೀರಾ, ಸರಿ ಸಮಾಧಾನ ಮಾಡ್ಕೊಳ್ಳಿ ನೀವು, ಏನಕ್ಕೆ ರಜಾ ಬೇಕು ಅಂತ ನಾನ್ ಕೇಳ್ದೆ. ಬಟ್ ಅವ್ರು ಹೇಳ್ದಂಥ ವಿಚಾರ ನನ್ಗೆ ಯಾವ ಮಟ್ಟಕ್ಕೆ ನಿದ್ದೆಗೆಡಿಸ್ತು ಅಂತ ಅಂದ್ರೆ, ಲಿಟ್ರಲಿ ನಾನು ನಿನ್ನೆ ನೈಟ್ ಪೂರ್ತಿ ನಿದ್ದೆ ಮಾಡಿಲ್ಲ, ಅಷ್ಟು ಡಿಸ್ಟರ್ಬ್ ಆದೆ. ಯಾಕಂದ್ರೆ ಲೈಫಲ್ಲಿ ಏನೋ ಒಂಥರ ಸೇಫ್ಟಿನೇ ಇಲ್ಲ ಅನ್ನೋ ತರ ಫೀಲ್ ಆಗ್ಬಿಡ್ತು ನನ್ಗೆ. ನಿನ್ನೆ ಆಕೆ ಹೇಳಿದ ವಿಷಯ ಏನು ಅಂತಂದ್ರೆ, ಲೈಕ್ ಅವರಿಗೆ ಒಬ್ಳೆ ಮಗಳಿರೋ ಅಂಥದ್ದು, ಮಗುಗೆ ಸುಮಾರು ಹದಿಮೂರು ವರ್ಷ ಆಗಿದೆ. ಈಗ ತಾನೇ ಒಂದು ಪ್ಯುಬರ್ಟಿ ಏಜ್ ಮೆಚೂರ್ ಆಗಿರುವಂತ ಒಂದು ಹೆಣ್ಮಗು ಇದೆ ಅವರಿಗೆ. ಸೊ ಮಗು ನೆನ್ನೆ ಸ್ಕೂಲಿಗೆ ಕಳಿಸಿ ಅವರು ಕೂಡ ನಮ್ ಸ್ಕೂಲ್ಗೆ ಕೆಲ್ಸಕ್ಕೆ ಬಂದಿರ್ತಾರೆ. ಅವರು ನಮ್ ಸ್ಕೂಲಲ್ಲೇ ವರ್ಕ್ ಮಾಡೋ ಅಂತ ಒಬ್ರು ಹೌಸ್ ಕೀಪಿಂಗ್ ಸ್ಟಾಫು. ಸೊ ಅವರು ಕೂಡ ಕೆಲ್ಸಕ್ಕೆ ಬಂದಿದ್ರು. ಸೊ ಮನೆಗೆ ನಮ್ ಸ್ಕೂಲೆಲ್ಲ ಮುಗಿಸ್ಕೊಂಡು ಐದೂವರೆ ಅಷ್ಟೊತ್ತಿಗೆ ಮನೆಗೆ ಹೋಗಿದ್ದಾರೆ. ಡೈಲಿ ಇವ್ರು ಮನೆಗೆ ಹೋಗೋ ಅಷ್ಟೊತ್ತಿಗೆ ಅವ್ರ ಮಗಳು ಮನೆಗೆ ಬಂದಿರ್ತಾ ಇದ್ಲಂತೆ. ನಿನ್ನೆ ಮನೆಗೆ ಹೋದಾಗ ಮಗು ಬಂದಿಲ್ಲ. ಮಗು ಯಾಕೆ ಬಂದಿಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದಾರೆ. ಯೂಶಲಿ ಇತ್ತೀಚೆಗೆ ಎಕ್ಸಾಮ್ ಟೈಮ್ ಅಂತ ಹೇಳಿ ಅವ್ರ ಸ್ಕೂಲಲ್ಲಿ ಏನೋ ಸ್ಪೆಷಲ್ ಕ್ಲಾಸ್ ತಗೋತಾ ಇದ್ರಂತೆ. ಸೊ ಹಾಗಾಗಿ ಮೇ ಬಿ ಇನ್ನೊಂದ್ ಸ್ವಲ್ಪ ಹೊತ್ತು ಬರ್ಬೋದು ಅಂತ ಹೇಳಿ ಅವ್ರು ಆರು ಗಂಟೆ ತನಕನೂ ಆರು ಕಾಲ್ ತನಕನೂ ವೆಯ್ಟ್ ಮಾಡಿದ್ದಾರೆ. ಯಾವಾಗ ಮಗಳು ಆರು ಕಾಲಾದ್ರೂ ಬಂದಿಲ್ಲ, ಫೋನ್ ಮಾಡಿದ್ದಾರೆ ಅವರು. ಅವ್ರ ಕ್ಲಾಸ್ ಟೀಚರ್ ಫೋನ್ ಮಾಡಿದಾಗ ಅವ್ರ ಕ್ಲಾಸ್ ಟೀಚರ್ ಹೇಳಿದ್ರಂತೆ, ಇಲ್ಲ ನಿಮ್ ಮಗಳು ಸ್ಕೂಲ್ಗೆ ಬಂದಿಲ್ವಲ್ಲ ಇವತ್ತು ಅಂತ. ಅವಾಗ ಅವ್ರಿಗೆ ಇನ್ನಷ್ಟು ಶಾಕ್ ಆಗ್ಬಿಟ್ಟಿದೆ. ಮತ್ತೆ ಮಗಳು ಎಲ್ಲಿ ಹೋದ್ಲು, ಏನಾಯ್ತು ಅಂತ ವಿಚಾರಿಸೋದಿಕ್ಕೆ ಅವಳ ಫ್ರೆಂಡ್ಸ್ ಹತ್ರ, ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲಾ ಕಡೆ ಹುಡ್ಕಾಡ್ಬಿಟ್ಟಿದ್ದಾರೆ ಅವರು. ಸುತ್ತಮುತ್ತ ಅವ್ರಿಗೆ ಯಾರ್ಯಾರು ಗೊತ್ತಿದ್ದಾರೆ ಎಲ್ಲಾ ಕಡೆ ವಿಚಾರಿಸಿದ್ದಾರೆ. ಮಗಳು ಎಲ್ಲಿದ್ದಾಳೆ, ಎಲ್ಲಿಗೆ ಹೋದ್ಲು ಒಂದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಸಂಜೆ ಏಳ್ ಗಂಟೆಗೆ ಅವ್ರಿಗೆ ಒಂದ್ ಫೋನ್ ಬಂತಂತೆ. ಸೊ ಅವ್ರ ಫೋನ್ ಅಲ್ಲಿ ಯಾರೋ ಒಬ್ರು ಮಾತಾಡಿದ್ರಂತೆ, ನೋಡಿ ನಿಮ್ ಮಗಳು ಚಿತ್ರದುರ್ಗದಲ್ಲಿದ್ದಾಳೆ ಅಂತ. ನಾ ನಾನ್ ಹೇಳ್ತಾ ಇರೋಂಥ ಈ ಸ್ಟೋರಿ ನಡೆದಿರೋಂಥದ್ದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ. ಈ ಮಂಡ್ಯದಲ್ಲಿ ಈ ತರ ಮಗು ಮಿಸ್ ಆಗಿರೋದು, ಮಗು ಇದ್ದಾಳೆ ಅಂತ ಫೋನ್ ಬಂದಿದ್ದು ಸಂಜೆ ಏಳು ಗಂಟೆಗೆ ಚಿತ್ರದುರ್ಗದಲ್ಲಿ ಇದ್ದಾಳೆ ಅಂತ ಫೋನ್ ಮಾಡಿದ್ದಾರೆ. ಅವರಿಗೆ ತಕ್ಷಣಕ್ಕೆ ಗಾಬರಿ, ಏನ್ ಉತ್ತರ ಕೊಡ್ಬೇಕು, ಏನ್ ಹೇಳ್ತಾ ಇದಾರೆ ಒಂದು ಅರ್ಥ ಆಗಿಲ್ಲ. ಆಮೇಲೆ ಅವರು ಕ್ಲಿಯರ್ ಆಗಿ ಫೋನ್ ಅಲ್ಲಿ ಕಮ್ಯುನಿಕೇಟ್ ಮಾಡಿ ಮಾತಾಡಿದಾಗ ಗೊತ್ತಾಯ್ತಂತೆ, ನೋಡಿ ಯಾರೋ ಕರ್ಕೊಂಬಂದು ನಿಮ್ ಮಗಳನ್ನ ಇಲ್ಲಿ ಬಿಟ್ಬಿಟ್ಟಿದ್ದಾರೆ, ಮಗು ಅಳ್ತಾ ನಿಂತಿದ್ಲು, ಸೊ ಏನು ಎತ್ತ ಏನ್ ಕೇಳಿದ್ರು ಅವಳು ಹೇಳ್ತಾ ಇಲ್ಲ, ಕೊನೆಗೆ ಅಮ್ಮನ್ ನಂಬರ್ ಕೊಡ್ತೀನಿ ಮಾತಾಡಿ ಅಂತ ಹೇಳಿದಾಳೆ, ಅಮ್ಮನ್ ಜೊತೆ ಮಾತಾಡಿಸ್ತೀನಿ ಅಂತ ಅನ್ಬಿಟ್ಟು ನಾನು ಈ ಫೋನ್ ನಂಬರಿಗೆ ಕಾಲ್ ಮಾಡಿದೀನಿ ಅಂತ ಹೇಳಿದ್ರಂತೆ. ಅವ್ರು ಯಾರೋ ಅಲ್ಲಿ ಹತ್ರದಲ್ಲಿ ಇದ್ದಂತ ಒಬ್ರು ಅಂಗಡಿಯವರು. ಸದ್ಯಕ್ಕೆ ಅವರು ಆಕೆ ಪಾಲ್ಗೆ ದೇವ್ರ ಹಾಗೆ ಬಂದಿದ್ದಾರೆ.
ಇವರಿಗೆ ಮಗು ಹತ್ರ ಮಾತಾಡಿದಾಗ ಗೊತ್ತಾಯ್ತಂತೆ, ಯಾಕಮ್ಮ ನೀನು ಚಿತ್ರದುರ್ಗಕ್ಕೆ ಹೆಂಗೋದೆ, ಏನಾಯ್ತು ಅಂತ ಕೇಳಿದ್ದಕ್ಕೆ ಮಗು ಒಂದ್ ಮಾತು ಹೇಳ್ತಂತೆ, ಅಮ್ಮ ನಾನು ಪ್ರಾಜೆಕ್ಟಿಗೆ ಬೇಕಾಗಿರುವಂತ ಒಂದಷ್ಟು ಐಟಮ್ಸ್ ತಗೋಬೇಕು ಅಂತ ಹೇಳಿ ಅಂಗಡಿಗೆ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಯಾರೋ ಒಬ್ರು ಲೇಡಿ, ಅಂದ್ರೆ ಒಂದು ಒಂದು ನಲ್ವತ್ತು ವರ್ಷ ಸುಮಾರು ವಯಸ್ಸಂತೆ ಅವರಿಗೆ, ಬಾ ನಾನೇ ಕೊಡಿಸ್ತೀನಿ ಅಂತ ನನ್ನ ಜೊತೆ ಕರ್ಕೊಂಡ್ ಹೋದ್ರು. ಅದಾದ್ಮೇಲೆ ನಾನ್ ಎಲ್ಲಿಗ್ ಹೋದೆ, ಹೇಗ್ ಹೋದೆ, ನಾನು ಇಲ್ಲಿ ಹೇಗ್ ಬಂದಿದ್ದೀನಿ ನನಗೆ ಒಂದು ಗೊತ್ತಿಲ್ಲ, ಬೆಳಗ್ಗೆಯಿಂದ ಏನಾಯ್ತು ಅನ್ನೋದೇ ನನಗ್ ನೆನ್ಪಾಗ್ತಾ ಇಲ್ಲ. ಸೊ ಇವಾಗ ನನ್ಗೆ ತುಂಬಾ ಹಶ್ವಾಗ್ತಾ ಇತ್ತು. ನನ್ ಸುತ್ತಮುತ್ತ ತಿರುಗ್ ನೋಡಿದಾಗ ಯಾರು ಇರ್ಲಿಲ್ಲ. ಅದಕ್ಕೋಸ್ಕರ ನಾನೇನ್ ಮಾಡ್ದೆ, ಅಳ್ತಾ ಇದ್ದೆ. ಇವ್ರು ಯಾರೋ ಬಂದು ನನ್ನ ಮಾತಾಡ್ಸಿದ್ರು, ಫೋನ್ ನಂಬರ್ ಕೊಡು ಅಂತ ಅಂದ್ರು. ಫೋನ್ ನಂಬರ್ ಕೊಟ್ಟಿದ್ದೀನಿ ಅಮ್ಮ, ಬನ್ನಿ ನನ್ನ ಕರ್ಕೊಂಡ್ ಹೋಗಿ ಅಂತ ಮಗು ಅಳ್ತಾ ಇದ್ದಾಳಂತೆ. ನನ್ಗೆ ಈ ಕತೆ ಕೇಳಿದ ತಕ್ಷಣನೇ ಎಷ್ಟ್ರ ಮಟ್ಟಕ್ ಶಾಕ್ ಆಯ್ತು ಅಂತಂದ್ರೆ, ಹೇಗ್ ಸಾಧ್ಯ ಇವತ್ತಿನ ಕಾಲದಲ್ಲಿ ಈ ತರ ಎಲ್ಲ? ಒಂದೊಂದು ಮಗು ಎತ್ಕೊಂಡು ನಾವು ಜೀವನ ಮಾಡ್ತಾ ಇರ್ತೀವಿ. ಮೊದ್ಲೇ ಹೆಣ್ಣು ಮಕ್ಳು ಅಂತ ಅಂದ್ರೆ ಮಡ್ಲಲ್ಲಿ ಕೆಂಡ ಕಟ್ಕೊಂಡಂಗ ಆಗಿದೆ ನಮ್ ಪರಿಸ್ಥಿತಿ. ಇವತ್ತಿನ ಪ್ರಪಂಚ ಯಾವ ಮಟ್ಟಕ್ ಬಂದ್ಬಿಟ್ಟಿದೆ ಅಂತ ಅಂದ್ರೆ, ನಾವೆಲ್ಲ ಹೊರಗ್ ಹೋಗ್ತೀವಿ, ಮನೆ ಒಳಗ್ ಬರ್ತೀವಿ ಅನ್ನೋಷ್ಟೊತ್ತಿಗೆ ಮಗುಗ್ ಏನಪ್ಪಾ ಸಮಸ್ಯೆ, ಹೆಂಗ ಆಗತ್ತಪ್ಪ ಅನ್ನುವಂಥದ್ದು ಎದೆ ಹೊಡ್ಕೋತಾ ಇರತ್ತೆ ಅಂತಾರಲ್ಲ, ಆ ಸಿಚುಯೇಷನ್ ಬಂದೋಗ್ಬಿಟ್ಟಿದೀವಿ. ಆಮೇಲೆ ನಾನು ಅವ್ರನ್ನ ಕೇಳ್ದೆ, ಹೇಗಮ್ಮ ಯಾಕೆ ಈ ತರ ಎಲ್ಲ ಆಯ್ತು ಅಂತ. ಮೇಡಮ್ ನೀವು ಈ ಕಾಲದಲ್ಲಿ ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಕಣ್ಣಲ್ಲೇ ಬೇಕಾದ್ರೆ ನೋಡಿ ಒಂದ್ ಸ್ವಲ್ಪ ಮಂಕ್ ಬುದ್ಧಿ ಹರ್ಚ್ಬಿಡ್ತಾರೆ, ವಶೀಕರಣ ತರ ಮಾಡ್ಬಿಡ್ತಾರೆ, ಏನ್ ಮಾಡಿದಾರೆ ಅಂತಾನೆ ಗೊತ್ತಿಲ್ಲ ಮೇಡಮ್, ಮಗುಗೇನು ನೆನ್ಪೇ ಇಲ್ವಂತೆ, ಅವ್ರ ಹಿಂದೆ ಹೊಟ್ಟೋಗಿದ್ದಾಳೆ ಅವಳು, ಅವ್ರು ಕರೆದ ತಕ್ಷಣನೇನೆ ಅಲ್ಲಿಗೆ ಹೋಗಿದ್ದಾರೆ, ಮಗು ಇವಾಗ ಚಿತ್ರದುರ್ಗದಲ್ಲಿ ಇದೆ ಅಂತ ಫೋನ್ ಮಾಡ್ತಾ ಇದಾರೆ, ನಾನು ಹೋಗಿ ಕರ್ಕೊಂಡ್ ಬರ್ಬೇಕು, ನನ್ಗೊಂದಿನ ರಜಾ ಕೊಡಿ ಅಂತ ಅಂದ್ರು. ನನಗೆ ನಿಜ ಬ್ಲಾಂಕ್ ಆದೆ. ಬಟ್ ಆಕೆ ಅಳ್ತಾ ಇದ್ದಿದ್ದು ನೋಡಿ ನನ್ಗೆ ಅನ್ಸಿದ್ದೊಂದೇ, ನಾನ್ ಸಮಾಧಾನ ಮಾಡ್ಬೇಕು ಅಂತ ಹೇಳಿ. ಸೊ ನನಗ್ ನಾನ್ ಧೈರ್ಯ ತಂದ್ಕೊಂಡು ನಾನು ಅವ್ರಿಗೆ ಒಂದಷ್ಟು ಸಮಾಧಾನದ ಮಾತುಗಳನ್ನ ಹೇಳ್ದೆ. ಏಳ್ ಜನ್ಮದ್ ಪುಣ್ಯ ಕಣಮ್ಮ, ಸದ್ಯ ಇವತ್ತಿನ ಕಾಲದಲ್ಲಿ ಏನು ತೊಂದ್ರೆ ಆಗ್ದೇನೆ ನಿನ್ಗೆ ನಿನ್ ಮಗು ವಾಪಸ್ ಸಿಗ್ತಾ ಇದೆ. ಎಷ್ಟು ಜನ್ಮದ ಹರಕೆ ಫಲನೋ, ಯಾವ್ದ್ ನಿಮ್ ಮನೆ ದೇವ್ರ ಆಶೀರ್ವಾದನೋ, ನಿನ್ಗೆ ಯಾವ ತೊಂದ್ರೆನೂ ಇಲ್ದೆ ನಿನ್ ಮಗು ಸಿಗ್ತಾ ಇದೆ. ಸೊ ಕ್ಷೇಮವಾಗಿ ಹೋಗಿ ಮೊದ್ಲು ಹೋಗಿ ಮಗುನ ಕರ್ಕೊಂಬಂದು ನಿಮ್ ಮನೇಲಿ ಜೋಪಾನ ಮಾಡೋದನ್ನ ಕಲ್ತ್ಕೊ. ಕೆಲ್ಸ ರಜಾ ಅದೆಲ್ಲ ಸೆಕೆಂಡ್ರಿ, ಯಾಕಂದ್ರೆ ನನ್ಗೂ ಕೂಡ ಒಂದ್ ಮಗು ಇದೆ. ಮೊದ್ಲು ಹೋಗು, ಮಗು ಕಡೆ ಗಮನ ಕೊಡು, ಮಗುನ ಮನೆ ಕರ್ಕೊಂಡ್ ಬಾ ಅಂತ ಹೇಳ್ದೆ. ಸೊ ಆ ಒಂದು ವಿಷಯ ನನ್ಗೆ ತಲೆಲಿ ಯಾವ ಮಟ್ಟಕ್ಕೆ ರಿಜಿಸ್ಟರ್ ಆಯ್ತು ಅಂದ್ರೆ, ಎಷ್ಟು ಗುಯ್ಗುಡಕ್ ಶುರು ಆಗ್ಬಿಡ್ತು ಅಂತಂದ್ರೆ, ಏನೋ ಒಂಥರ ಭಯ, ಆತಂಕ. ನಿನ್ನೆ ಪೂರ್ತಿ ನಾನು ಇದನ್ನೇ ಯೋಚನೆ ಮಾಡಿದೀನಿ, ಎಷ್ಟು ಈ ವಿಚಾರದಿಂದ ನಾನು ಹೊರಗಡೆ ಬರ್ಬೇಕು, ನನ್ಗೆ ಈ ವಿಷಯ ಬೇಡ, ಈ ಟಾಪಿಕ್ ನಾನು ಯೋಚನೆ ಮಾಡ್ಬಾರ್ದು ಅಂತ ನಾನು ಬಿಡ್ತಾ ಹೋದ್ರುನುವೆ one or the other way ನಾನು ಸುಮ್ನೆ ಕೂತಿದ್ದಷ್ಟೊತ್ತು ಎಲ್ಲಾದ್ರೂ ಹೋದ್ರೆ ಬಂದ್ರೆ ಅದೇ ನನ್ಗೆ ಮೈಂಡಿಗೆ ಪದೇ ಪದೇ ಬರ್ತಾ ಇದೆ. ಸರಿ, ಇದನ್ನೆಲ್ಲ ಬಿಟ್ಬಿಡ್ಬೇಕು, ಈ ವಿಷಯನ ಅಲ್ಲಿಗೆ ಡ್ರಾಪ್ ಮಾಡ್ಬೇಕು, ಬೇಡ ನನ್ಗೆ ಈ ಟಾಪಿಕ್ ಅಂತ ಅನ್ಕೊಂಡೆ. ಮತ್ತೆ ನನ್ನ ಫ್ರೆಂಡ್ ಒಬ್ರು ಯಾರೋ ಮತ್ತೆ ಹೀಗೆ ಫೋನ್ ಮಾಡಿದ್ರು. ಅವ್ರು ಕೂಡ ನನ್ಗೆ ಇದಕ್ಕಿಂತ ಹೆಚ್ಚಿಗೆ ಬೆಚ್ಚ ಬೀಳ್ಸೋ ಅಂತ ಇನ್ನೊಂದ್ ವಿಚಾರ ಹೇಳಿದ್ರು. ಅದೇನಂತ ಅಂದ್ರೆ, ಸೇಮ್ ಇದೇ ತರ ಎಂಟನೇ ಕ್ಲಾಸ್ನ ಒಂದು ಮಗು, ಅವ್ರ ಮನೆ ಹತ್ರದಲ್ಲೇ ಇರುವಂತ ಮಗುಗೆ ಅವರ ಮನೆಯ ಪಕ್ಕದ ಮನೆಯಲ್ಲಿ ಇರುವಂತ ವ್ಯಕ್ತಿನೇ ತುಂಬಾ ಸೆಕ್ಷುಯಲಿ ಅಬ್ಯೂಸ್ ಮಾಡಿರುವಂತದ್ದು, ಸೆಕ್ಷುಯಲ್ ಹರಾಸ್ಮೆಂಟ್ ಆಗಿದೆ ಆ ಮಗು ಮೇಲೆ. ಮಗುಗೆ ಹೆದರ್ಸ್ಬಿಟ್ಟಿದ್ದಾರೆ, ಮನೇಲಿ ಹೋಗಿ ನೀನೇನು ಹೇಳ್ಕೂಡ್ದು, ಅಪ್ಪ ಅಮ್ಮಂಗೆ ಯಾರಿಗೂ ಹೇಳ್ಬಾರ್ದು ಅಂತ ಹೇಳಿ. ತುಂಬಾ ದಿನ ಆಗ್ತಾ ಬಂದ್ಮೇಲೆ ಆ ಮಗುಗೆ ಒಂದು ಯೂರಿನರಿ ಇನ್ಫೆಕ್ಷನ್ ಆದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದಾರೆ. ಅವಾಗ ಡಾಕ್ಟರ್ಗೆ ಡೌಟ್ ಬಂದು ಏನು ಎತ್ತ ಅಂತ ವಿಚಾರಿಸಿದಾಗ ಈ ತರ ಆಗ್ತಾ ಇದೆ ಅಂತ ಮಗು ಹೇಳ್ಕೊಂಡಿದ್ದಾಳೆ. ಸೊ ಈ ವಿಚಾರ ಮನೆಯವ್ರಿಗೆ ಗೊತ್ತಾಗಿ ಕೊನೆಗೆ ಆ ಯಾರಿದ್ರು ಆ ಪಕ್ಕದ ಮನೆಯವನು ಬಾಡ್ಗೆಯವನು ಅವನ್ಗೆ ಚೆನ್ನಾಗಿ ಹೊಡೆದು ಗಲಾಟೆ ಮಾಡಿ ಸೊ ಅವನ್ನ ಮನೆ ಖಾಲಿ ಮಾಡಿ ಕಳ್ಸಿದಾರಂತೆ. ನನಗೆ ಈ ವಿಚಾರ ಕೇಳ್ದಾಗಿಂದ ಅನ್ನಿಸ್ತಾ ಇರೋದು, ನಿಜವಾಗ್ಲೂ ಇವತ್ತಿನ ಸೊಸೈಟಿ ಎಷ್ಟು ಸೇಫು, ಹೆಣ್ಮಕ್ಳು ಜೀವನ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಹೆಂಗಸ್ರು ಅನ್ನೋದ್ ಬಿಟ್ಬಿಡಿ, ಹೆಣ್ಣು ಮಗು ಹೆಣ್ಣು ಮಗುನು ಬದುಕಕ್ ಬಿಡ್ತಾ ಇಲ್ಲ. ಹೆಣ್ಣು ಅನ್ನೋದೇನೆ ಭೂಮಿ ಮೇಲೆ ಇರ್ಬಾರ್ದ ಹಾಗಾದ್ರೆ? ಅಲ್ಲ, ಈ ಈ ಮಟ್ಟಕ್ಕೆ ಪ್ರಪಂಚ ಬಂದ್ಬಿಟ್ಟಿದೆ ಅಂತ ಅಂದ್ರೆ ನಾನ್ ನಾವ್ ಹೇಗ್ ಜೀವನ ಮಾಡೋಣ, ಮಕ್ಳುಗಳಿಗೆ ಯಾವ ರೀತಿ ಒಂದು ಪ್ರೊಟೆಕ್ಷನ್ ಕೊಡೋಣ ಅನ್ನೋದು ಒಂಥರ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ ನನಗೆ. ಮತ್ತೆ ಆ ನಿನ್ನೆಯಿಂದನೂ ನನ್ನ ಮೈಂಡ್ ಅಲ್ಲಿ ಪದೇ ಪದೇ ರಿಜಿಸ್ಟರ್ ಆಗ್ತಾ ಇರೋ, ಅಂದ್ರೆ ರಿಪೀಟ್ ಆಗ್ತಾ ಇರೋ ವಿಚಾರ ಒಂದೇ, ಕೆಲ್ಸಕ್ ಹೋಗ್ಬೇಕಾ, ಕೆಲ್ಸಕ್ ಹೋಗಿ ನಾನು ಎಲ್ಲೋ ಒಂದ್ ಕಡೆ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಕೆಲ್ಸದ ಮೇಲೆ ಇಟ್ಟು ಕೆಲ್ಸ ಮಾಡ್ತಾ ಇರ್ತೀನಿ ಅಂತ ಅಂದ್ರೆ ಈ ಕಡೆ ನನ್ ಮಗುನ ಯಾರ್ ನೋಡ್ಕೋತಾರೆ? ಅವಳಿಗೆ ಒಂದು ಸೆಕ್ಯೂರಿಟಿ ಆಗಿ ನಾನು ಅವಳ ಜೊತೆಗ್ ನಿಲ್ಬೇಕಾ, ಅಥವಾ ಈಗ ಕೆಲ್ಸ ಬಿಟ್ಬಿಟ್ರೆ ನಮ್ ಜೀವನದ ಗತಿ ಏನು? ಏಕಾಏಕಿ ಕೆಲ್ಸ ಬಿಟ್ರೆ ನಮ್ ಕಮಿಟ್ಮೆಂಟ್ಸ್ಗಳು ಒಂದಷ್ಟು ಇರ್ತಾವಲ್ಲ, ಅದನ್ನೆಲ್ಲ ಹೇಗೆ ಫುಲ್ಫಿಲ್ ಮಾಡ್ಕೊಳ್ಳೋದು? ಈ ಒಂದು ಯೋಚನೆ ನನ್ಗೆ ನಿಜ ಹೇಳ್ತಾ ಇದ್ದೀನಿ, ತಡ್ಕೊಳಕ್ ಆಗ್ತಾ ಇಲ್ಲ ಈ ಚಿಂತೆನ. ಇವತ್ತು ಹೆಣ್ಮಕ್ಳನ್ನ ಹೆರೋದು ಅಂತ ಅಂದ್ರೆ ಮಡ್ಲಲ್ಲಿ ಕೆಂಡ ಕಟ್ಕೊಂಡಂಗೆ ಅನ್ನೋ ಹಂಗಾಗಿದೆ ಪರಿಸ್ಥಿತಿ. ಹೆಣ್ಣು ಮಗುನ ಹೆರೋದಲ್ಲ ಮುಖ್ಯ, ನಾವು ಒಂಬತ್ ತಿಂಗಳು ಹೊಟ್ಟೆನಲ್ಲಿ ಜೋಪಾನವಾಗಿ ನೋಡ್ಕೊಳ್ಳೋದಲ್ಲ, ಅದೇ ಇವತ್ತಿನ ಸಮಾಜದಲ್ಲಿ ಒಂದೊಂದು ದಿನಾನು ಒಂದೊಂದು ಕ್ಷಣನೂ ಹೆಜ್ಜೆ ಹೆಜ್ಜೆಗೂ ಮಕ್ಕಳನ್ನ ಜೋಪಾನ ಮಾಡ್ಬೇಕಾಗಿದ್ಯಲ್ಲ, ಅದು ನಿಜವಾಗ್ಲೂ ನನಗೆ ಒಬ್ಳು ತಾಯಿಗಿರುವಂತ ಮುಖ್ಯವಾದ ಜವಾಬ್ದಾರಿ ಅಂತ ಅನ್ನಿಸ್ತಾ ಇದೆ. ಬಟ್ ಒಂದಷ್ಟು ಯೋಚನೆಗಳಿದೆ ನನ್ಗೆ, ಮುಂದೆ ನಾನ್ ಕೆಲ್ಸ ಬಿಡ್ಬೇಕಾ, ಕೆಲ್ಸದಲ್ಲೇ ಮುಂದುವರಿಬೇಕಾ, ಹಾಗೆ ಹಂಗಾದ್ರೆ ಮಕ್ಳಿಗೆ ನಾನು ಯಾವ ರೀತಿ ಎಜುಕೇಟ್ ಮಾಡ್ಬೇಕು, ಸೊ ಎಲ್ಲ ಒಂದಷ್ಟು ಥಾಟ್ಸ್ ನನ್ನ ಮೈಂಡಲ್ಲಿ ಬಂದಾಗ ಒಂದಷ್ಟು ಸೊಲ್ಯೂಷನ್ಸ್ ಕೂಡ ನಾನು ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಅದನ್ನೇ ನಿಮ್ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋನ ಮಾಡಿದ್ದು ಇವತ್ತು. ನಾನು ಏನ್ ಪರ್ಸನಲಿ ಅಂತ ಅನ್ಕೊಂಡೆ ಅಂತ ಅಂದ್ರೆ, ಈ ಪ್ಯೂಬರ್ಟಿ ಏಜ್ ಅಲ್ಲಿ ಇರುವಂತ ಮಕ್ಳುಗಳಿಗೆ ಮುಖ್ಯವಾಗಿ ನಾವ್ ಹೇಳ್ಕೊಡ್ಬೇಕಾಗಿರುವಂತದ್ದು ಧೈರ್ಯ. ಯಾರೇ ಕರೀಲಿ, ಯಾರೇ ಮಾತಾಡಿಸ್ಲಿ, ಹೊರ್ಗಿನವರೆಲ್ಲ ಅಕ್ಕ ಪಕ್ಕದವ್ರು ಎಷ್ಟೇ ಪರಿಚಯ ಇರೋರೇ ಕರೀಲಿ, ಅಪ್ಪ ಅಮ್ಮ ಇಲ್ದೇ ಇರೋಂಥ ಸಂದರ್ಭದಲ್ಲಿ ಅದ್ ಏನೇ ಪರಿಸ್ಥಿತಿ ಇದ್ರೂ ನೀವು ಬೇರೆ ಮನೆಗ್ ಹೋಗ್ಬಾರ್ದು. ಯಾರೇ ಕರೆದು ನಮ್ಮನ್ನ ಮಾತಾಡಿಸ್ತಾರೆ ಅಂತ ಅಂದ್ರು ನಾವು ಮಾತಾಡ್ಬಾರ್ದು. ಮತ್ತೆ ಇನ್ನೊಂದು, ನನ್ ಮಗಳಿಗೆ ನಾನು ಏನ್ ಸಜೆಸ್ಟ್ ಮಾಡೋಣ ಅಂತ ಅನ್ಕೊಂಡಿದೀನಿ ಅಂದ್ರೆ, ಈಗ ನಾನ್ ಡ್ಯೂಟಿಯಿಂದ ಬರೋ ತನಕನೂ ಅವಳು ಒಬ್ಳೇ ಇರ್ತಾಳೆ ಅಂತ ಅಂದ್ರೆ, ಆ ಒಂಟಿಯಾಗಿರೋ ಟೈಮಲ್ಲಿ ನಿನ್ ಮನೆ ಲಾಕ್ ಮಾಡ್ಕೊಂಡ್ಬಿಡು, ಯಾರೇ ಬರ್ಲಿ ಏನೇ ಮಾತಾಡಿಸ್ಲಿ ಕಿಟಕಿಯಿಂದಾನೇ ಮಾತಾಡು. ಯಾರೇ ಬಂದ್ ಕೇಳಿದ್ರು ಬಾಗ್ಲು ತೆಗಿಯಮ್ಮ ಬಾ ಹೊರಗೆ ಅಂತ ಅಂದ್ರೆ, ಇಲ್ಲ ಮಮ್ಮಿ ಲಾಕ್ ಮಾಡ್ಕೊಂಡ್ ಹೋಗಿದ್ದಾರೆ, ಅಮ್ಮ ಬರೋ ತನಕ ನಾನ್ ಬಾಗ್ಲು ತೆಗಿಯಲ್ಲ, ಇಲ್ಲ ಅಪ್ಪ ಮನೆ ಲಾಕ್ ಮಾಡ್ಕೊಂಡ್ ಹೋಗಿದ್ದಾರೆ, ಇಷ್ಟನ್ನ ಹೇಳಮ್ಮ ಅಂತ ಹೇಳೋಣ ಅಂತ ಅನ್ಕೊಂಡಿದೀನಿ. ಸೊ ನನ್ನ ಈ ವಿಡಿಯೋ ಕಾನ್ಸೆಪ್ಟ್ ಅಥವಾ ಟಾಪಿಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮ್ ಸಜೆಷನ್ಸ್ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಆದಷ್ಟು ಹೆಚ್ಚಿಗೆ ಜನಕ್ಕೆ ಶೇರ್ ಮಾಡಿ. ನಾನು ಈ ವಿಚಾರನ ಹೇಳ್ಕೊಂಡಿರೋದು ನಾನು ಇವಾಗ ಹೇಳಿದ್ನಲ್ಲ ಆ ವ್ಯಕ್ತಿಗಳಿಗೆ ಬೇಜಾರ್ ಮಾಡ್ಸೋದಕ್ಕಂತೂ ಖಂಡಿತ ಅಲ್ಲ. ಬಟ್ ನಮ್ ಸುತ್ತಮುತ್ತಲಿನ ಸಮಾಜದಲ್ಲಿ ಈ ರೀತಿ ಆದಾಗ ಒಂದಷ್ಟು ಅಭದ್ರತೆ ನಮ್ಮನ್ನು ಕೂಡ ಕಾಡತ್ತೆ. ಎಲ್ಲೋ ಟಿವಿನಲ್ಲಿ ನ್ಯೂಸ್ ಚಾನೆಲ್ ಅಲ್ಲಿ ಯಾರಿಗೋ ಏನೋ ಆಯ್ತಂತೆ ಅಂದ ಅಂದಾಗ ಈ ಕಿವಿನಲ್ಲಿ ಕೇಳಿ ಆ ಕಿವಿನಲ್ಲಿ ಬಿಟ್ಬಿಡ್ತೀವಿ. ಅದು ನಮಗೆ ಅಷ್ಟು ಎಫೆಕ್ಟಿವ್ ಫೀಲ್ ಕೊಡಲ್ಲ, ಅಷ್ಟು ಭಯ ಕೂಡ ಮೂಡ್ಸಲ್ಲ. ಹೌದು, ಓಕೆ, ಸಮಾಜ ಇರೋದೇ ಹೀಗೆ ಅನ್ನೋ ಒಂದು ಭಾವನೆಯಲ್ಲಿ ನಮ್ಮ ಪಾಡಿಗೆ ನಾವು ಸುಮ್ಮನಾಗ್ಬಿಡ್ತೀವಿ. ಬಟ್ ನಮ್ಮ ಸರೌಂಡಿಂಗ್ ಅಲ್ಲಿ ತೀರಾ ಹತ್ರದಲ್ಲಿ ಈ ರೀತಿ ಆಗಿದೆ ಅಂತ ಅಂದಾಗ ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೋಬೇಕು ಅನ್ನೋಂಥ ಒಂದು ಇಂಟೆನ್ಷನ್ ಅಲ್ಲೇ ಈ ವಿಡಿಯೋನ ಮಾಡಿರೋದು. ಯಾರಿಗಾದ್ರೂ ನನ್ನ ವಿಡಿಯೋದ ಒಂದು ಮಾಹಿತಿ ಬೇಜಾರು ಅಂತ ಅನ್ಸಿದ್ರೆ, ತಪ್ಪು ಅಂತ ಅನ್ಸಿದ್ರೆ I am extremely sorry. So ಸಿಗೋಣ ಇನ್ನೊಂದು ಮುಂದಿನ ಒಂದು ಒಳ್ಳೆ ವಿಚಾರದ ಜೊತೆಗೆ. Thank you for watching.